ಕಾರಿನಲ್ಲಿ ಯುವಕರು ಹುಚ್ಚಾಟ ಮೆರೆದಿದ್ದಾರೆ. ಕಾರಿನ ಹೊರಭಾಗ ಕುಳಿತು ಅಪಾಯಕಾರಿ ರೀತಿಯಲ್ಲಿ ಪ್ರಯಾಣ ಮಾಡುತ್ತಿದ್ದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ತಾಲೂಕಿನ ಸಂಪಾಜಿ ಸುಳ್ಯ ರಸ್ತೆಯಲ್ಲಿ ನಡೆದಿದೆ. ಒಟ್ಟು ಏಳು ಜನ ಕಾರಿನಲ್ಲಿ ಪ್ರಯಾಣ ಮಾಡುತ್ತಿದ್ದು, ಕಾರಿನ ಸನ್ ರೂಫ್ ಮತ್ತು ಕಿಟಕಿಯಿಂದ ಹೊರಬಂದು ಡ್ಯಾನ್ಸ್ ಮಾಡಿದ್ದಾರೆ. ಅತಿ ವೇಗವಾಗಿ ಕಾರು ಚಲಾಯಿಸಿಕೊಂಡು ಹೋಗುತ್ತಾ ಪುಂಡಾಟ ಮೆರೆದಿದ್ದು, ಸಹ ವಾಹನ ಸವಾರರು ವಿಡಿಯೋ ಮಾಡಿದ್ದಾರೆ. K A nine M G five eight eight zero ನಂಬರ್ನ ಕಾರಿನಲ್ಲಿ ಸುಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಯುವಕರು ಅಪಾಯಕಾರಿಯಾಗಿ ಕಾರು ಚಲಾಯಿಸಿದ್ದಾರೆ.
ಐದು ಜನ ನೋಡಿ, ಈ ಕಾರಿನಲ್ಲಿ ಇರುವುದೇ ಆರು ಜನ, ಅದರಲ್ಲಿ ಐದು ಜನ ಕಾರಿನ ಮೇಲೆ ಇದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಇದನ್ನೊಂದು ಇದರ ಬಗ್ಗೆ ಒಂದು ಗಮನ ಹರಿಸುವುದು ಒಳ್ಳೆಯದು. ಸುಳ್ಯ ಕಡೆ ಬರ್ತಾ ಇದ್ದಾರೆ, ಸಂಪಾಜಿಯಿಂದ ಸುಳ್ಯ ಕಡೆ ಬರ್ತಾ ಇದ್ದಾರೆ. ಆರು ಜನ ಇರುವ ಕಾರಲ್ಲಿ ಐದು ಜನ ಸಹ ಕಾರಿನ ಮೇಲೆ ಇದ್ದಾರೆ. ಒಬ್ಬ ಮಾತ್ರ, ಡ್ರೈವರ್ ಮಾತ್ರ ಕಾರಿನ ಒಳಗೆ ಇರುವುದು. ಆದ್ದರಿಂದ ಇಮಿಡಿಯೇಟ್ ಆಗಿ ಈ ಕಾರಿನ ಬಗ್ಗೆ ಒಂದು ಆ್ಯಕ್ಷನ್ ತಗೊಳ್ಳೋದು ಒಳ್ಳೆಯದು ಅಂತ ಕಾಣ್ತಾ ಇದೆ. ಯಾಕಂತ ಹೇಳಿದರೆ ಇವರಿಗೆ ಏನು ತೊಂದರೆ ಆದ ತೊಂದರೆ ಇಲ್ಲ, ಸಾರ್ವಜನಿಕರಿಗೆ ಯಾರಿಗೂ ಏನೂ ಆಗಬಾರ್ದಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ ಇವರಿಂದಾಗಿ. ಇವಾಗ ಹೋಗುವ ಹೋಗುವ ಸಮಯದಲ್ಲಿ ಆರು ಜನ ಹೊರಗೆ, ಆರು ಜನ ಹೊರಗೆ ಹೊರಗೆ ನೋಡಿ, ಆರು ಜನ ಹೊರಗೆ.
ಆರು ಜನ ಹೊರಗೆ, ಆರು ಜನ ಹೊರಗೆ.
ನಂಬರ್ ಪ್ಲೇಟ್ ಕಾಣುದಿಲ್ಲ, ಸ್ವಲ್ಪ ಫಸ್ಟ್ ಹೋಗಿ ಸರ್. ನಂಬರ್, ಕಾರ್ನ ನಂಬರ್ ಕಾಣ್ತಾ ಇಲ್ಲ, ಸಿಗ್ತಾ ಇಲ್ಲ. ಆರು ಜನ ಒಳಗೆ ಇದ್ದಾರೆ.
ಓವರ್ ಸ್ಪೀಡ್ ಅದು.
ಅದು ಓವರ್ ಸ್ಪೀಡ್ ನೋಡಿ, ಸಾಧಾರಣ ಎಂಬತ್ತು ತೊಂಬತ್ತರಲ್ಲಿ ಹೋಗ್ತಾ ಇದ್ದಾರೆ ನೋಡಿ.
ನಂಬರ್ ಹೇಳಿ.
ಆಚೆಯಿಂದ ಕಾ ನಂಬರ್ ಹೇಳಿದರೆ ಒಳ್ಳೆದಿತ್ತು.
ಕೆ ಜೀರೋ ಒಂಬತ್ತು ಕೆ ಜೀರೋ ಒಂಬತ್ತು M G
ಹಾಂ, K A zero ಒಂಬತ್ತು M G five eight eight zero, K A zero ಒಂಬತ್ತು M G five eight eight zero car ನೋಡಿ.
five eight eight zero.
ಆರು ಜನ ಕಾರಿನ ಹೊರಗೆ ಈ ರೀತಿ ಡ್ಯಾನ್ಸ್ ಮಾಡ್ತಾ ಬರ್ತಾ ಇದ್ದಾರೆ. ಓಕೆ, ಸುಳ್ಯ ಕಡೆ, ಸುಳ್ಯ ಪೊಲೀಸ್ ಸ್ಟೇಷನ್ನಲ್ಲಿ ಆ ಕಡೆಯಲ್ಲೇ ಬರ್ತಾ ಇದ್ದಾರೆ ನೋಡಿ ಸರ್ ಒಂದು.